ಕೆಟ್ಟ ಕೆಟ್ಟ ಪದಗಳು ನಾವು ಯಾರು ಕೇಳಿಲ್ಲ, ನಾವು ನೋಡಿಲ್ಲ, ಮಾಲೂರು ತಾಲೂಕಲ್ಲಿ ನೋಡಿರ್ಲಿಲ್ಲ. ಇವೆಲ್ಲ ಮಾತಾಡೋದ್ರ ಜೊತೆಗೆ ನನ್ನ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೂಡ ಮಾತಾಡೋದ್ರ ಜೊತೆಗೆ ನಮ್ಮ ಅಮ್ಮ ಅಪ್ಪ ಅಂತ ಹೇಳ್ಕೊಂಡ್ಬಿಟ್ಟ ಅವನು. ನಾನು ವೈಯಕ್ತಿಕವಾಗಿ ಅದೇನಾದ್ರೂ ಮಾತಾಡಿರ್ಲಿ, ನಾನು ಸಹಿಸ್ಕೊಂತ ಇದ್ದೆ. ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು. ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟಿದ ಆರು ಜನ ಹೆಣ್ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಳಿದ್ದಾರೆ. ನಮ್ಮ ಕುಟುಂಬ ಪೂರ್ತಿ ಓ ಅಂತ ಗೋಳಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಕುಟ್ಟಿದಾನ,
ನಾವು ಮಾಲೂರು ತಾಲೂಕಿನ ಜನತೆ ನಿಮ್ ಬೆನ್ನಿಗೆ ಇದ್ದಾನ.
ಅವರು ಅವ್ರ ಅಪ್ಪನ ಕುಟ್ಟಿದಾನ ಅಂತೇಳಿ ಒಂದು ಮಾತು ಮಾತಾಡಿದಾನೆ. ಅದಕ್ಕೆ ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿಂದ್ಬಿಟ್ಟಿದೆ. ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟಿದವರು, ಮತ್ತೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸಂಬಂಧಿಕರು, ನನ್ನ ತಂದೆ ತಾಯಿ ಇತಿಹಾಸ ಇದೆ. ನಮ್ಮ ಕೊಮ್ಮನಹಳ್ಳಿಯಲ್ಲಿ ನಮ್ಮದೇ ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕಲ್ಲಿ ಬೈಚೇಗೌಡ ಮನೆ ಅಂದ್ರೆ, ಪಟೇಲ್ ಎಲ್ಲಪ್ಪ ಅಂದ್ರೆ, ಗೌರಮ್ಮ ಅಂದ್ರೆ, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನ ನಮ್ಮ ನಮ್ಮಪ್ಪ ಗೊತ್ತಿದ್ದಾರೆ. ನಮ್ಮಮ್ಮ ನಮ್ಮಪ್ಪ ನನ್ನ ಎಂಬತ್ತಾರರಿಂದ ಮಂಡಲ ಪಂಚಾಯತಿ ರಾಜಕೀಯ ಪ್ರವೇಶ ಮಾಡಿದ ಇಂಕ ನನ್ನ ಮಗನು ನನ್ನ ತಾಲೂಕಲ್ಲಿ ಜನ ಸೇವೆ ಮಾಡುವಂತವನಾಗ್ಬೇಕು ಅಂತ ಬಯಸ್ತಂತವ ನಮ್ಮಮ್ಮ ನಮ್ಮಪ್ಪ. ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತೋಗ್ಬಿಟ್ರು ನಮ್ಮಮ್ಮ ನಮ್ಮಪ್ಪ. ಅದೇ ಎಲೆಕ್ಷನ್ ಎಮ್ ಎಲ್ ಎ ಮಾಡಬೇಕು ಅಂತೇಳಿ ತುಂಬಾ ಕನಸು ಕಂಡಿದ್ದಂಥವ್ರು. ಅವ್ರ ಒಳ್ಳೆತನ ನನ್ನ ಇಲ್ಲಿಗೆ ತಂದ್ಬಿಡ್ತು. ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ. ನಂಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮೇಲೆ. ಅವ್ರ ತಾಯಿ ಹಂಗೆ ನನ್ನ ತಾಯಿ ಕೂಡ ಅಲ್ವಾ. ನನ್ನ ತಾಯಿ ಪತಿವರ್ತೆ, ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು. ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿಂದ್ಬಿಟ್ಟಿದ್ವಿ. ಬೇಕಾದಷ್ಟು ಮಾತಾಡಿದ್ದಾನೆ ಅವನು. ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕೊಳಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ. ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ. ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ದಲ್ಲ, ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ, ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಎಮ್ ಎಲ್ ಎ ಕಳಿಸ್ತೀನಿ ಅಂತ. ನೀನ್ ಎಮ್ ಎಲ್ ಎ ಕಳಿಸೋದನ್ನ ನಾನ್ ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕನ ಮಾಡ್ಬಿಟ್ಟಿದ್ವಿ. ತಪ್ಪು ಮಾಡಿದ್ವಿ ನಾವೇ ಮಾಡಿ ನೋಡಿ, ಇವನ ಭಾಷೆ ಹೆಂಗಿದೆ, ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳ್ಸೋದಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಕಳಿಸ್ಕೊಡ್ತೀನಿ. ನೀನ್ ಏನ್ ಮಾತಾಡಿದ್ಯಾ, ನಮ್ಮ ಅಮ್ಮನ್ ತಿಳ್ಕೊಂಡಿದ್ಯಾ, ನಮ್ಮ ಅಪ್ಪನ್ ತಿಳ್ಕೊಂಡಿದ್ಯಾ, ನನ್ ಬಗ್ಗೆ ಮಾತಾಡಿದ್ಯಾ, ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ, ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ. ನಿಮ್ಮ ರಾಜ್ಯಾಧ್ಯಕ್ಷ ವಿಜಯ್ ವಿಜಯ ವಿಜಯಣ್ಣವರು ಕೂಡ ನನ್ನ ಹತ್ರ ಪರಿಚಯ ಇದ್ದಾರೆ, ನಾನು ನೇರವಾಗಿ ಮೀಟ್ ಮಾಡ್ತೀನಿ. ವಿರೋಧ ಪಕ್ಷದ ನಾಯಕರು ಪರಿಚಯ ಇದ್ದಾರೆ, ನಾನು ಶಾಸಕನಿದ್ದೀನಲ್ಲ, ಅವ್ರಿಗೆ ನೇರವಾಗಿ ನೀನ್ ಮಾತಾಡುವಂತ ವಿಡಿಯೋ ಮತ್ತೆ ನಾನು ರೈಟಿಂಗ್ ಅಲ್ಲಿ ಕೂಡ ಕೊಡ್ತೀನಿ. ಒಬ್ಬ ಶಾಸಕ ಇಲ್ಲಿದ್ದಾನೆ ನೋಡಿ, ಇಂಥ ಮಾಜಿ ಶಾಸಕ ಅಂತೇಳಿ ಕೊಡುವಂತ ಕೆಲಸ ಮಾಡ್ತೀನಿ. ನೀನ್ ಮಾಡೋದು ಜೊತೆಗಿರ್ಲಿ. ಅದ್ರ ಜೊತೆಗೆ ಇನ್ನೊಂದು ಮಾತಾಡಿದಾನೆ, ರಾಜಕಾರಣದಲ್ಲಿ ಮೋಸ ಮಾಡಿ ನಾನು ಬೆಳೆದಿದ್ದೀನಿ, ನಾಗರಾಜ್ ಅವ್ರಿಗೆ ಮೋಸ ಮಾಡಿದ್ದೀನಿ, ಕೆ ಎಚ್ ಮುನಿಯಪ್ಪನವ್ರಿಗೆ ಮೋಸ ಮಾಡಿ ರಾಜಕೀಯ ಮೇಲೆ ಬಂದಿದ್ದಾನೆ ಅಂತ ಒಂದು ಪ್ರಸ್ತಾಪ ಮಾಡಿದ್ದಾನೆ. ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಮಾಲೂರು ತಾಲೂಕಿನ ಇತಿಹಾಸ. ಎಂಬತ್ತಾರರಲ್ಲಿ ನನ್ನ ಕಾಂಗ್ರೆಸ್ ಪಕ್ಷ ನನಗೆ ರಾಜಕೀಯ ಗುರು ನಾಗರಾಜ್ ಅವರು. ಅವತ್ತಿಂದ ಕಾಂಗ್ರೆಸ್ ಬಿಡೋವರೆಗೂ ಕಾಂಗ್ರೆಸ್, ನಾಗರಾಜ್ ಸಾಹೇಬ್ರು ಕಾಂಗ್ರೆಸ್ ಬಿಡೋರು ಅಲ್ವೇನ. ನಾನು ಕಾಂಗ್ರೆಸ್ ಬಿಡಬೇಕಾದ್ರೆ ನನ್ನ ಗುರುವೇ ಕಾರಣ, ಯಾರು? ನಾಗರಾಜ್ ಅವರು. ಕಾಂಗ್ರೆಸ್ ಬಿಡಕ್ಕೆ ಇಷ್ಟ ಇರ್ಲಿಲ್ಲ ನನಗೆ. ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂತಂದಾಗ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು ಬೇಡ ಅಂದಾಗ ನನ್ನ ಗುರುವಿಂದ ಹೋದ ನಾನು. ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ ನಾನು. ಒಂದು ನೆನಪು ಮಾಡ್ತೀನಿ, ಇಲ್ಲಿ ಹನುಮಂತಣ್ಣವ್ರು ಇದ್ರು ಅವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವತ್ತು ದಿನಕ್ಕೆ. ನಾಗರಾಜ್ ಸಾಹೇಬ್ರು ಟಿಕೆಟ್ ಕೊಟ್ರೆ ಎಚ್ ಪಿ ದ್ಯಾವರಪ್ಪನವರು ಎಂ ಎಲ್ ಎ ಇದ್ರು present J D S, ticket ಅವ್ರು ಕೊಡ್ಲಿಲ್ಲ. ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ ಅವತ್ತು ಜೆಡಿಎಸ್ ಪಕ್ಷದ ಅಧ್ಯಕ್ಷರು. ಅವತ್ತು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹನುಮಂತಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಮಾಲೂರು ತಾಲೂಕಲ್ಲಿ ಬಿಜೆಪಿ ಜೆಡಿಎಸ್ ಎಲ್ಲ ಆಲ್ ಪಾರ್ಟಿ ಕಾಂಗ್ರೆಸ್ ಕೆಲವು ಸೀನಿಯರ್ ಲೀಡರ್ಸ್ ಇಂಡಿಪೆಂಡೆಂಟ್ ಹಾಕೊಂಡ್ಬಿಟ್ರು. ಯಾರಿಗೆ? ನಾಗರಾಜ್ ಸಾಹೇಬ್ರ ಮೇಲೆ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ಕೆಲವರು ಮಾತ್ರ ನಾಗರಾಜ್ ಸಾಹೇಬ್ರ ಜೊತೆಲಿ ನಿಂತು ನಿಯತ್ತಾಗಿ ನಮ್ಮ ಗುರು ಪರವಾಗಿ ನಿಂತ್ಕೊಂಡು ನಾವು ನಿಯತ್ತಾಗಿ ಎಲೆಕ್ಷನ್ ಮಾಡಿ ಇಪ್ಪತ್ತೈದು ಸಾವಿರ ಓಟಲ್ಲಿ ಗೆಲ್ಸಿದಂತವ್ರು ನಾವು. ಅವತ್ತು ನಾಗರಾಜ್ ಸಾಹೇಬ್ರನ್ನ ನಾವು ಮೋಸ ಮಾಡಿರ್ಲಿಲ್ಲ. ಅದಾದ್ಮೇಲೆ ಪಾರ್ಟಿ ಬಿಡ್ಬೇಕು ಅಂದಾಗ ಕೂಡ ನಾನು ಪರ ಹೋದ ಅವ್ರ ಜೊತೆಲಿ ಹೋದಂತವ್ರು. ಅದಾದ್ಮೇಲೆ ನಾವು ಕಾರಣಾಂತರ ಜೆ ಡಿ ಎಸ್ ಹೋದ್ವಿ. ಜೆ ಡಿ ಎಸ್ ಹೋದ ಮೇಲೂ ಕೂಡ ಅಲ್ಲಿ ಪಕ್ಷವನ್ನ ಕಟ್ಟುವಂತ ಕೆಲಸ ಕೂಡ ಮಾಡಿದ್ವಿ ನಾವು. ಮಂಜುನಾಥ್ ಗೌಡ್ರು ಇಲ್ಲ ಅವತ್ತು. ನಾವು ಜೆ ಡಿ ಎಸ್ ಪಕ್ಷಕ್ಕೆ ಹೋದಾಗ Prabhakar M L A candidate ಇದ್ರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ನಾನು ಹನುಮಂತಣ್ಣು ಎ ನಾಗರಾಜ್ ಸಾಹೇಬರು ಡೆಲ್ಲಿಗೆ ಹೋಗಿದ್ವಿ. ಎ ನಾಗರಾಜ್ ಸಾಹೇಬ್ರು ಟಿಕೆಟ್ ಇಲ್ಲ ಅಂದಾಗ ಒಂದು ರಿಪೋರ್ಟ್ ಕೊಟ್ರು ಅವರು ಆಸ್ಕರ್ ಪಾಂಡೇಶ್ ಅವರಿಗೆ. ಹನುಮಂತಣ್ಣ ಇಲ್ಲೇ ಅವರು ಸಾಕ್ಷಿ. ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ತಾಲೂಕ್ ಪಂಚಾಯತ್ ಅಧ್ಯಕ್ಷ ನಂಜೇಗೌಡರು ಅವ್ರು ಕೊಡಿ, ಇಲ್ಲ ಹನುಮಂತಪ್ಪನ್ ಕೊಡಿ ಅಂತ. ಕರೆಕ್ಟಾ?
ಅದು ಕೊಟ್ಟಾದ್ಮೇಲೆ ನಮ್ಮನ್ನ ಡೆಲ್ಲಿ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾಗ ನಾವು ಆಸ್ಕರ್ ಸಾಹೇಬ್ರ ಮುಂದೆ ಹೋಗಿ ನಾನು ಹನುಮಂತಣ್ಣು ಒಂದ್ ಮಾತು ಹೇಳಿದ್ವಿ, ನಾವು ಯಾವುದೇ ಕಾರಣಕ್ಕೆ ನಮ್ಗೆ ಟಿಕೆಟ್ ಬೇಡ, ನಾಗರಾಜ್ ಸಾಹೇಬ್ರಿಗೆ ಕೊಟ್ರೆ ಮಾತ್ರ ಎಲೆಕ್ಷನ್ ಮಾಡಕ್ಕಾಗ್ತದೆ, ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಆಗೋದಿಲ್ಲ ಅಂತ ಹೇಳಿದ್ ಹೇಳಿದ್ರು. ನಾವು ನಮ್ಗೆ ಟಿಕೆಟ್ ಕೊಡಿ ನಾಗರಾಜ್ ಸಾಹೇಬ್ರಿಗೆ ಬೇಡ ಅಂತಿಲ್ಲ ಹೇಳಿಲ್ಲ ನಾವು. ಅದಾದ್ಮೇಲೆ ಕೃಷ್ಣ ಸಿಂಗ್ ಕೊಟ್ರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ಜೆ ಡಿ ಎಸ್ ಅಲ್ಲಿ ಪ್ರಭಾಕರ್ ಅವ್ರು ಕೊಟ್ಟಿದ್ರು. ನಮ್ಮ ನಾಯಕರು ತೀರ್ಮಾನ ತಗೊಂಡ ಪ್ರಕಾರ ನಾವೆಲ್ಲ ಜೆ ಡಿ ಎಸ್ ಹೋದ್ವಿ. ಸಾವಿರದ ಆರ್ನೂರು ಓಟ್ ಇತ್ತು ಅದಕ್ಕೆ ಮೊದಲು ಜೆ ಡಿ ಎಸ್ ಮಾಲೂರು ತಾಲೂಕಲ್ಲಿ. ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಇಪ್ಪತ್ತೈದು ಸಾವಿರ ಓಟು ಜೆ ಡಿ ಎಸ್ ಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕು. ನಾವು ಅವತ್ತು ನಾವು ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ, ಅವ್ರ ಹಿಂದೆ ಹೋದಂತವ್ರು. ಆ ಪಾರ್ಟಿಗೆ ಸೇರ್ಪಡೆ ಆದ್ಮೇಲೆ ಈ ನಾವೇ ನಾವು ಜೆ ಡಿ ಎಸ್ ಇದ್ವಿ. ಎಲೆಕ್ಷನ್ ಆಗಿದ್ದು ಒಂದೇ ವರ್ಷಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದ್ರೆ ಜೆ ಡಿ ಎಸ್ ಪಕ್ಷದಿಂದ ಅರ್ಜಿಗಳು ಹಾಕೋಕ್ ಕೂಡ ಆಗ್ಲಿಲ್ಲ, ನಮ್ ಕೈಲಿ ಕಷ್ಟ ಆಗ್ತಾ ಇತ್ತು, ಜೆ ಡಿ ಎಸ್ ಪಾರ್ಟಿ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಕೃಷ್ಣ ಶೆಟ್ಟರು ಅತಿ ಹೆಚ್ಚು ಲೀಡಲ್ಲಿ ಗೆದ್ದಿದ್ರು. ಅವಾಗ ಪ್ರಭಾಕರ್ ಅವ್ರ ಮೇಲೆ ಸುಮಾರು ಲೀಡಲ್ಲಿ ಗೆದ್ದಿದ್ರು. ಟೋಟಲ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲ್ಲ ಬಿಜೆಪಿ ಆಗೋಯ್ತು, ಪುರಸಭೆ ಬಿಜೆಪಿ ಆಗೋಯ್ತು. ಆ ಸಂದರ್ಭದ ಒಂದೇ ಒಂದು ಟೇಕಲ್ ಕ್ಷೇತ್ರ ನನ್ನ ಶ್ರೀಮತಿಯವರು ನಂಜಮ್ಮ ರತ್ನಮ್ಮ ನಂಜೇಗೌಡರು ಜೆ ಡಿ ಎಸ್ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದು ಒಂದೇ ಒಂದು. ಅವತ್ತು ಇವ್ರು ಇವ್ರು ಮಂಜುನಾಥ್ ಕೂಡ ಇರ್ಲಿಲ್ಲ. ಅವತ್ತು ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿದ್ವಿ, ಕಟ್ಟಿ ಬೆಳೆಸ್ಕೊಂಡು ಹೋದ್ವಿ. ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬರ್ತಾ ಇದ್ರು. ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ಮೇಲೆ ಫಸ್ಟ್ ಟರ್ಮ್ ಮುಗಿತು, ಇಪ್ಪತ್ ಇಪ್ಪತ್ತು ತಿಂಗಳಿರ್ಬೇಕು. ಎರಡನೇ ಅವಧಿಗೆ ಇಪ್ಪತ್ ಇಪ್ಪತ್ತ್ ಮೂರು ಅವಧಿ ಇತ್ತು, ಎರಡನೇ ಅವಧಿ ಆಗಿತ್ತು. ಮೂರನೇ ಅವಧಿ ಇಪ್ಪತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ಬಂದಾಗ ಇವನ್ನ ಇವ್ರನ್ನ ನಾವು ಬಿಜೆಪಿಯಿಂದ ಜೆ ಡಿ ಎಸ್ ಸೇರಿಸ್ಕೊಂಡು ಹೊಸಕೋಟೆಯಲ್ಲಿ ಬಿಜೆಪಿ, ಇವ್ರ ಕುಟುಂಬ ಹೊಸ ಹೊಸಕೋಟೆಯಲ್ಲಿ ಬಿಜೆಪಿ.